ಯುದ್ಧ ವಿಮಾನವನ್ನು ಹತ್ತಿರದಿಂದ ನೋಡುವ ಅವಕಾಶ ಸಿಗುವುದು ತೀರಾ ಅಪರೂಪ. ಅಂತಹ ಅವಕಾಶ ಸಿಕ್ಕಾಗ ಆಗುವ ರೋಮಾಂಚನವೇ ವಿಶೇಷ. ಪ್ರವಾಸಿಗರಿಗೆ ಇಂಥದ್ದೊಂದು ಖುಷಿಯನ್ನು, ರೋಮಾಂಚನವನ್ನು ನೀಡುತ್ತಿದೆ ಟುಪಲೇವ್ ಯುದ್ಧ ವಿಮಾನ. ಭಾರತೀಯ ನೌಕಾಸೇನೆಗೆ ಇಪ್ಪತ್ತೊಂಬತ್ತು ವರ್ಷ ಕೆಲಸ ಮಾಡಿ ನಿವೃತ್ತಿಯಾದ ಬಳಿಕ ಈಗ ಕಾರವಾರದ ಟ್ಯಾಗೋರ್ ಕಡಲ ತೀರದಲ್ಲಿ ಪ್ರವಾಸಿಗರನ್ನು, ಆಸಕ್ತರನ್ನು ಸ್ವಾಗತಿಸುತ್ತಿದೆ Tupolev one forty two M ಯುದ್ಧ ವಿಮಾನ. ಇದು ರಾಜ್ಯದ ಏಕೈಕ ಯುದ್ಧ ವಿಮಾನ ವಸ್ತು ಸಂಗ್ರಹಾಲಯವೂ ಹೌದು. ಕಡಲ ತೀರದಲ್ಲಿ ಹದಿನೇಳು ವರ್ಷದ ಹಿಂದೆಯೇ ನೆಲೆ ನಿಂತಿರುವ ಐಎನ್ಎಸ್ ಚಪಲ್ ಯುದ್ಧ ನೌಕೆಯ ಪಕ್ಕದಲ್ಲೇ ಈಗ ಈ ಯುದ್ಧ ವಿಮಾನವು ಬಂದು ನಿಂತಿದೆ. ಅರಬ್ಬಿ ಸಮುದ್ರದ ತಟದಲ್ಲಿ ಯುದ್ಧ ನೌಕೆ ಮತ್ತು ಯುದ್ಧ ವಿಮಾನವನ್ನು ಒಟ್ಟೊಟ್ಟಿಗೆ ನೋಡುವ ಸಲುವಾಗಿ ದೂರದ ಊರುಗಳಿಂದಲೂ ಪ್ರವಾಸಿಗರು ಬರುತ್ತಿದ್ದಾರೆ.
ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್. ನಿಜ ಜೀವನದಂತೂ ನಿಜವಾಗ್ಲೂ ನೋಡೋಕ್ಕಾಗಂಗಿಲ್ಲ, ಬಟ್ ಇಲ್ಲಿ ಬಂದು ನಿಜ ನೋಡಿದ್ವಿ, ತುಂಬ ಖುಷಿ ಆಯ್ತು. ಎಲ್ಲರೂ ಬಂದು ನೋಡ್ರಿ.
ಮ್ಯೂಸಿಯಂ ವೀಕ್ಷಣೆಗೆ ಬರುವ ಪ್ರವಾಸಿಗರಿಗೆ ಯುದ್ಧ ವಿಮಾನದ ಇತಿಹಾಸ, ಅದರ ಬಗೆಗಿನ ಕುತೂಹಲಕಾರಿ ವಿವರಣೆಯನ್ನು ಇಲ್ಲಿನ ಪ್ರವಾಸಿ ಮಾರ್ಗದರ್ಶಿ ನೀಡುತ್ತಿದ್ದಾರೆ. ದೇಶದ ರಕ್ಷಣಾ ಕ್ಷೇತ್ರದಲ್ಲಿ ದುಡಿದ ಯುದ್ಧ ವಿಮಾನವನ್ನು ಏರುತ್ತಾ ಅದರಲ್ಲಿನ ಯಂತ್ರೋಪಕರಣಗಳು, ವಿಮಾನದ ರೆಕ್ಕೆಗಳನ್ನು ಕಣ್ತುಂಬಿಕೊಂಡು ಕುತೂಹಲ ತಣಿಸಿಕೊಳ್ಳುತ್ತಿದ್ದಾರೆ ಪ್ರವಾಸಿಗರು.
ಸಿ ಸರ್ವೆಲೆನ್ಸ್, ವಿಧ್ವಂಸಕ ಕೃತ್ಯಗಳು ನಡೆದಾಗ ಸಿನಲ್ಲಿ ಕಣ್ಗಾವಲು ಆಗಿ ಇದು ಕೆಲಸ ಮಾಡ್ತದೆ. ಇದರಲ್ಲಿ ಬರುವಂಥ ಹೆವಿ ಎಂಜಿನ್ಸ್ ಏನಿದೆ, ವರ್ಲ್ಡ್ ಫಾಸ್ಟೆಸ್ಟ್ ಟರ್ಬೋ ಪ್ರೊಪೆನ್, ಸಾಮಾನ್ಯ ನೈನ್ ಟ್ವೆಂಟಿ ಫೈವ್ ಇಂದ ಸ್ಟಾರ್ಟ್ ಆಗ್ತದೆ ಇದು ಸ್ಪೀಡು. ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ನಾನ್ ಸ್ಟಾಪ್ ಆಗಿ ಫ್ಲೈ ಮಾಡುವಂಥ ಕೆಪಾಸಿಟಿ ಈ ಯುದ್ಧ ವಿಮಾನದಲ್ಲಿ ಅಳವಡಿಸಲಾಗಿದೆ. ಇದರಲ್ಲಿ ಬರುವಂಥ ಸೋನೋಬಾಯ್ ಸಿಸ್ಟಮ್ ಅಂಡರ್ ವಾಟರ್ ಟಾರ್ಗೆಟ್ಸನ್ನು ಮತ್ತು ಟಾರ್ಪೆಡೋಗಳನ್ನು ಕಂಡುಹಿಡಿದು ಡೆಸ್ಟ್ರಾಯ್ಡ್ ಮಾಡುವಂಥ ಟೆಕ್ನಾಲಜಿಯನ್ನು ರಷ್ಯಾ ಇದರಲ್ಲಿ ಯೂಸ್ ಮಾಡಿದೆ. ಭಾರತೀಯ ನೌಕಾಪಡೆಯಲ್ಲಿ ಈಗಾಗಲೇ ಈ ಟೈಪ್ ಮೂರು ನಿವೃತ್ತಿಯಾಗಿದ್ದು, ಐದು ಯುದ್ಧ ವಿಮಾನಗಳು ಅರಕೋಣಂ ಏರ್ ಸ್ಪೇಸ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಐವತ್ತಾರು ಮೀಟರ್ ಉದ್ದ, ಮೂವತ್ತಾರು ಮೀಟರ್ನಷ್ಟು ಅಗಲದ ರೆಕ್ಕೆಗಳನ್ನು ಹೊಂದಿರುವ ಯುದ್ಧ ವಿಮಾನವು ನೂರು ಟನ್ ಇಂಧನ ತುಂಬಿಸಿಕೊಂಡು ಹಾರಾಟ ನಡೆಸುವ ಸಾಮರ್ಥ್ಯ ಹೊಂದಿತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಕದನ, ಎರಡ್ ಸಾವಿರದ ಒಂದರ ವಿಜಯ ಪರಾಕ್ರಮ ಕಾರ್ಯಾಚರಣೆಗಳಲ್ಲಿ ಪಾಲ್ಗೊಂಡಿದ್ದ ವಿಮಾನ ಇದಾಗಿದೆ. ವಿಮಾನದ ಒಳಗಿನ ಪೈಲಟ್ ಕ್ಯಾಬಿನ್, ಗನ್ನರಿ ವಿಭಾಗ, ಬಾಂಬರ್ ವಿಭಾಗ, ರೇಡಿಯೋ ವಿಭಾಗಗಳನ್ನು ಜನರು ಕಣ್ತುಂಬಿಕೊಳ್ಳಲು ಅವಕಾಶ ಸಿಗುತ್ತಿದೆ. ಆಗಸದಿಂದಲೇ ಸಮುದ್ರದ ಆಳದಲ್ಲಿರುವ ಸಬ್ಮೆರಿನ್ಗಳನ್ನು ಹುಡುಕಿ ಹೊಡೆದುರುಳಿಸುವ ಸಾಮರ್ಥ್ಯ ಹೊಂದಿದ್ದ ಈ ವಿಮಾನದ ಪ್ರತಿಯೊಂದು ಭಾಗಗಳನ್ನು ಬದಲಿಸದೆ ಯಥಾವತ್ತಾಗಿ ಇಡಲಾಗಿದೆ. ವಿಮಾನದ ಒಳಗಿನ ಬ್ಲ್ಯಾಕ್ ಬಾಕ್ಸ್ ಪ್ರತ್ಯಕ್ಷವಾಗಿ ನೋಡಲು ಅವಕಾಶ ಸಿಗುತ್ತಿದೆ.
ಕಾರವಾರ ಕಡಲ ತೀರದಲ್ಲಿ ಸ್ಥಾಪಿತವಾಗಿರುವಂಥ ಈ ಯುದ್ಧ ವಿಮಾನ ಮತ್ತು ಚಾಪಲ್ ನೌಕೆಯಲ್ಲಿ ಮಾತ್ರ ನಿಮಗೆ ಇದು ಯಾವುದೋ ಪ್ರೋಟೋಟೈಪ್ ಅಥವಾ ಯಾವುದೇ ಮಾಡೆಲ್ ಆಗಿರುತ್ತೆ, ಇದೊಂದು ರಿಯಲ್ ಟೈಮ್ ಅರ್ಥ ಆಯ್ತಾ? ನಿಜವಾದ ಯುದ್ಧಗಳಲ್ಲಿ ಭಾಗವಹಿಸಿರುವಂಥ ಯುದ್ಧ ನೌಕೆ ಮತ್ತು ಯುದ್ಧ ವಿಮಾನ.
ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಎರಡು ಸಾವಿರದ ಹದಿನೇಳರವರೆಗೆ ನೌಕಾದಳದಲ್ಲಿ ಸೇವೆ ಸಲ್ಲಿಸಿದ ಸೋವಿಯತ್ ರಷ್ಯಾ ನಿರ್ಮಿತ ಯುದ್ಧ ವಿಮಾನವು ತಮಿಳುನಾಡಿನ ಅರಕ್ಕೋಣಂನಲ್ಲಿ ನಿವೃತ್ತಿ ಹೊಂದಿತ್ತು. ಅಲ್ಲಿಂದ ವಿಮಾನದ ಬಿಡಿಭಾಗಗಳನ್ನು ಹತ್ತಕ್ಕೂ ಹೆಚ್ಚು ಬೃಹತ್ ಗಾತ್ರದ ಟ್ರಕ್ಗಳ ಮೂಲಕ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ ವೇಳೆಗೆ ಕಾರವಾರಕ್ಕೆ ತರಲಾಗಿತ್ತು. ಸುಮಾರು ಮೂರು ತಿಂಗಳ ಕಾಲ ಹತ್ತಾರು ನುರಿತ ಕಾರ್ಮಿಕರು ನಿರಂತರ ಕೆಲಸ ಮಾಡಿ ಯುದ್ಧ ವಿಮಾನದ ಬಿಡಿಭಾಗ ಜೋಡಿಸಿ ಮ್ಯೂಸಿಯಂ ನಿರ್ಮಿಸಿದ್ದಾರೆ. ಆದರೆ ದೊಡ್ಡ ಗಾತ್ರದ ಯುದ್ಧ ವಿಮಾನವನ್ನು ನಿರ್ವಹಿಸುವುದು ತ್ರಾಸದಾಯಕವಾಗಿದೆ. ಕಡಲ ತೀರದಲ್ಲಿರುವ ಪರಿಣಾಮ ರಭಸದ ಗಾಳಿಗೆ ಧೂಳಿನ ಕಣಗಳು ವಿಮಾನದ ಮೇಲ್ಮೈಗೆ ಅಂಟಿಕೊಂಡು ಕೊಳೆಯಾಗುತ್ತಿದೆ. ಭಾರತೀಯ ನೌಕಾದಳ, ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ಜಂಟಿ ಪ್ರಯತ್ನದ ಫಲವಾಗಿ ಯುದ್ಧ ವಿಮಾನವೊಂದು ಮ್ಯೂಸಿಯಂ ಆಗಿ ಪರಿವರ್ತಿತಗೊಂಡು ನಿಂತಿದೆ. ಇದು ಕೇವಲ ಪ್ರವಾಸಿ ತಾಣವಾಗಿರದೆ ದೇಶದ ಸೇನೆಗೆ ಸೇರಬಯಸುವ ಯುವಕ ಯುವತಿಯರಿಗೆ ಪ್ರೇರಣೆಯನ್ನು ನೀಡುತ್ತಿದೆ.